ನಮಸ್ತೆ ಫ್ರೆಂಡ್ಸ್, ನನಗೆ ತುಂಬ ಜನ ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, ಅಕ್ಕ ನೀವು 3-4 ತಿಂಗಳ ಹಿಂದೆ ವಿಡಿಯೋದಲ್ಲೆಲ್ಲ ತುಂಬ ದಪ್ಪ ಕಾಣಿಸ್ತಾ ಇದ್ದೀರಿ, ಇವಾಗ ಇವಾಗ ವಿಡಿಯೋದಲ್ಲೆಲ್ಲ ತುಂಬ ಸಣ್ಣ ಕಾಣಿಸ್ತಿದ್ದೀರಾ, ನೀವು ಸಣ್ಣ ಆಗಲಿಕ್ಕೆ ಏನು ಮಾಡಿದ್ರಿ ದಯವಿಟ್ಟು ಹೇಳಿ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದರು. ಮತ್ತು ನೀವು ಎಂತೆಲ್ಲ ಆಹಾರ ತಿನ್ನುವುದಿಲ್ಲ ಅದು ಹೇಳಿ ಅಂತ ಹೇಳ್ಕೊಂಡು ಹೇಳಿದರು. ಮತ್ತು ಎಕ್ಸಸೈಸ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಅಥವಾ ಇದು ಜುಂಬಾಗ್ ಮಾಡ್ತೀರಾ ಅದೆಲ್ಲ ಕೇಳಿದರು ತುಂಬ. ನಂದು ಗುಣ ಹೇಗೆ ಅಂತ ಹೇಳಿದರೆ, ನನಗೆ ಯಾರಾದರೂ ಬಂದು ನನ್ನ ಹತ್ರ ಅಂದರೆ ನಮಗೆ ಗೊತ್ತಾಗೋದಿಲ್ಲ, ನಾನು ದಪ್ಪ ಆಗಿದ್ದು ಕೂಡ ನನಗೆ ಗೊತ್ತಾಗೋದಿಲ್ಲ, ನಾನು ತುಂಬ ಸಣ್ಣ ಆಗಿದ್ದು ಕೂಡ ನನಗೆ ಗೊತ್ತಾಗೋದಿಲ್ಲ. ಯಾರಾದರೂ ಬಂದು ನೀನು ತುಂಬ ದಪ್ಪ ಆಗಿದೆ ಅಂತ ಹೇಳ್ಕೊಂಡು ಹೇಳಿದರೆ ನನಗೆ ಟೆನ್ಷನ್ ಸ್ಟಾರ್ಟ್ ಆಗ್ತದೆ, ಓ ನಾನು ತುಂಬ ದಪ್ಪ ಆಗಿದ್ದೇನೆ, ಅಸಹ್ಯ ಕಾಣಿಸ್ತೇನೇನೋ ಅಂತ ಹೇಳ್ಕೊಂಡು ಸಣ್ಣ ಆಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಅದ್ರದ್ದು ಬಗ್ಗೆ ನಾನು ಮಾಡ್ತೇನೆ. ಕಡೆಗೆ ಸಣ್ಣ ಆದ ನಂತರ ಯಾರಾದರೂ ಬಂದು ಅಯ್ಯೋ ನೀವು ತುಂಬ ಸಣ್ಣ ಆಗಿದ್ದೀರಾ, ಎಂತಕ್ಕೆ ಚಂದ ಕಾಣೋದಿಲ್ಲ ಹಾಗೆ ಅಂತ ಹೇಳಿದರೆ ಯಾರಾದರೂ ಬಂದು, ಕಡೆಗೆ ನನಗೆ ಎಣಿಸ್ತದೆ ಅಂತ ಹೇಳಿದರೆ, ಓ ನಾನು ಇನ್ನು ತುಂಬ ಸಣ್ಣ ಆಗಿದ್ದೇನೇನೋ, ದಪ್ಪ ಆಗಬೇಕು ಅಂತ ಹೇಳ್ಕೊಂಡು ದಪ್ಪ ಆಗಲಿಕ್ಕೆ ಕೂಡ ಹಾಗೆ ಟ್ರೈ ಮಾಡೋದು. ಆದ ಕಾರಣಕ್ಕೆ ನಾನು ಒಂದೊಂದು ಸಲ ನಿಮಗೆ ದಪ್ಪ ಆಗಿ ಕಾಣಿಸ್ತೇನೆ, ಒಂದೊಂದು ಸಲ ಸಣ್ಣ ಆಗಿ ಕಾಣ್ತೇನೆ. ಅದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಅಂದರೆ ನನಗೆ ದಪ್ಪ ಆಗಬೇಕು ಅಂತ ಎಣಿಸಿದಾಗ ದಪ್ಪ ಕೂಡ ಆಗ್ತೇನೆ, ಸಣ್ಣ ಆಗಬೇಕು ಅಂತ ಎಣಿಸಿದಾಗ ಸಣ್ಣ ಕೂಡ ಆಗ್ತೇನೆ. ಅದು ಹೇಗೆ ಅಂತ ಹೇಳ್ಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ನಾನು. ಮತ್ತು ನಾನು ತಿನ್ನುವ ವಿಷಯದಲ್ಲಿ ಯಾವುದು ಕೂಡ ಡಯಟ್ ಎಲ್ಲ ಮಾಡಲಿಕ್ಕೆ ಹೋಗುದಿಲ್ಲ. ಅಂದರೆ ನಾನು ಎಂತ ತಿಂತೇನೆ ನೋಡಿ, ಮಾಮೂಲಿ ಅದನ್ನೇ ತಿಂತೇನೆ. ಅಂದರೆ ನಾನು ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಐಟಮ್ ಎಲ್ಲ ಮಾಡಿಕೊಂಡು ತಿನ್ನುವುದೆಲ್ಲ ಇಲ್ಲ. ನಾವು ಮಾಮೂಲಿ ಬೇಳೆ ಸಾರು, ಅನ್ನ, ಪಲ್ಯ ಆ ಥರದ್ದು ಊಟ ಮಾಡೋದು ಬಿಟ್ಟರೆ ದೊಡ್ಡ ದೊಡ್ಡದೆಲ್ಲ ಮಾಡಿಕೊಂಡು ತಿನ್ನುವುದಿಲ್ಲ. ತುಪ್ಪ ಒಂದು ತಿಂತೇವೆ ಎಕ್ಸ್ಟ್ರಾ ದಿನ ಅಂದರೆ ಹೇಳಿದರೆ ತುಪ್ಪ ತಿಂತೇವೆ ಬಿಟ್ಟರೆ ಬೇರೆ ಎಂತ ಸಹ ತಿನ್ನುವುದಿಲ್ಲ ನಾವು. ನಮ್ಮ ಮನೆಯಲ್ಲಿ ಯಾವತ್ತು ಬಂದರೂ ಕೂಡ ಬೇಳೆ ಸಾರು, ಅನ್ನ, ಪಲ್ಯ ಆ ಥರನೇ ಇರ್ತದೆ ಬಿಟ್ಟರೆ ಬೇರೆ ಐಟಮ್ ಇರುವುದಿಲ್ಲ. ಆದ ಕಾರಣಕ್ಕೇನು ಬಹುಶಃ ನಾನು ಬೇಗನೆ ದಪ್ಪನೂ ಆಗ್ತೇನೆ, ಬೇಗ ಸಣ್ಣನೂ ಆಗ್ತೇನೆ, ಆ ಕಾರಣ ಇರ್ಬೋದು. ಇವಾಗ ನಾನು ಸಣ್ಣ ಆಗಲಿಕ್ಕೆ ನಾನೆಂತ ಮಾಡ್ತೇನೆ ಅಂತ ಹೇಳ್ಕೊಂಡು ನಿಮಗೆ ಹೇಳ್ತೇನೆ. ಇವಾಗ ನಾನು ಒಂದು ಡ್ರಿಂಕ್ ಮಾಡೋದು ತೋರಿಸ್ತೇನೆ ನೋಡಿ. ನಾನು ಅದನ್ನು ಮುಂಚೆ ತೋರಿಸಿದೆ, ಆದರೆ ಕೆಲವರು ಎಂತ ಹೇಳಿದ್ದಾರೆ ಅಂತ ಹೇಳಿದರೆ, ನಾನು ಅದಕ್ಕೆ ಅದರಲ್ಲಿ ಜೇನುತುಪ್ಪ ಮಿಕ್ಸ್ ಮಾಡಿದ್ದೆ. ಕೆಲವರು ಕಮೆಂಟ್ ಮಾಡಿದ್ರು ಏನಂತ ಹೇಳಿದ್ರೆ, ಅಕ್ಕ ನನಗೆ ಜೇನುತುಪ್ಪ ಕುಡಿದ್ರೆ ಆಗುದಿಲ್ಲ, ತುಂಬ ಹೀಟ್ ಆಗ್ತದೆ, ಆದ ಕಾರಣಕ್ಕೆ ಜೇನುತುಪ್ಪ ನಮಗೆ ಬೇಡ, ಜೇನುತುಪ್ಪ ಬಿಟ್ಟು ನಮಗೆ ಬೇರೆ ಯಾವುದಾದ್ರೂ ಸಣ್ಣ ಆಗಲಿಕ್ಕೆ ಐಡಿಯಾ ಹೇಳಿಕೊಡಿ ಅಂತ ಹೇಳ್ಕೊಂಡು ಹೇಳಿದರು. ಇವತ್ತೊಂದು ಒಳ್ಳೆಯ ನಾನು ಡ್ರಿಂಕ್ ಮಾಡೋದು ಹೇಳಿಕೊಡ್ತೀನಿ. ಇದನ್ನು ನೀವು ಕುಡಿದ್ರೆ ನಿಮಗೆ ಹೀಟ್ ಕೂಡ ಆಗೋದಿಲ್ಲ, ಆಯ್ತಾ? ಅಂದರೆ ನಿಮಗೆ ಕೆಲವರಿಗೆಲ್ಲ ಹೀಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಹೀಟ್ ಕೂಡ ಆಗೋದಿಲ್ಲ. ಮತ್ತು ಆರಾಮವಾಗಿ ನಿಮ್ಮ ಇದು ತೂಕವನ್ನು ಕಡಿಮೆ ಮಾಡಲಿಕ್ಕೆ ಆಗ್ತದೆ. ಬರೀ ಹೊಟ್ಟೆ ಮಾತ್ರ ತೂಕ ಕಡಿಮೆ ಮಾಡಲಿಕ್ಕೆ ಆಗೋದಲ್ಲ, ಫುಲ್ ಬಾಡಿದೇ ತೂಕ ಕಡಿಮೆ ಆಗ್ತದೆ. ಜೊತೆ ಇವಾಗ ಆ ಡ್ರಿಂಕ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ ನಿಮಗೆ ನೋಡಿ. ಫಸ್ಟ್ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಬಾಣಲೆ ತಗೊಳ್ಳಿ. ಅಂದರೆ ನಿಮಗೆ ಈ ಡ್ರಿಂಕ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನಾನು. ಫಸ್ಟು ಒಂದು ಬಾಣಲೆಗೆ ಈ ಥರ ಅಂಗಡಿಯಲ್ಲಿ ನಿಮಗೆ ಚಕ್ಕೆ ಸಿಗ್ತದೆ ಆಯಿತಾ. ನೀವು ಪಲಾವ್ ಮಾಡಲಿಕ್ಕೆ, ಬಿರಿಯಾನಿ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತೀರಿ ನೋಡಿ, ಅದೇ ಚಕ್ಕೆ. ಇದನ್ನ ಎಂತ ಮಾಡಿ ಅಂತ ಹೇಳಿದರೆ, ಒಂದು ವಾರಕ್ಕೆ ಆಗುವಷ್ಟು ಮಾಡೋದಾದರೆ ನಿಮಗೆ 25 ಗ್ರಾಮ್ ಚಕ್ಕೆ ಸಾಕಾಗ್ತದೆ.
ನೋಡಿ, ಈ ಚಕ್ಕೆಯನ್ನು ಉಂಟಲ್ಲ ಚಂದ ಮಾಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಅದು ಯಾವ ಥರ ಆಗಬೇಕು ಅಂತ ಹೇಳಿದರೆ, ನೀವು ಅದನ್ನು ಕಟ್ ಮಾಡಿದರೆ, ಅಂದರೆ ಮುರಿದ್ರೆ ಉಂಟಲ್ಲ ಪಟ್ ಅಂತ ಬರಬೇಕು, ಶಬ್ದ ಆಗಬೇಕು. ಆ ಥರ ಆಗುವ ತನಕ ಇದನ್ನು ಚಂದ ಮಾಡಿ ಹುರಿಬೇಕು. ಹೀಗೆ ನೋಡಿ, ನಿಮಗೆ ಹುರಿತಾ ಇರಬೇಕಾದ್ರೇ ಚಕ್ಕೆದು ಪರಿಮಳ ಬರ್ತದೆ, ಇದ್ರದ್ದು ಪರಿಮಳ ಬರ್ತದೆ. ಇದು ಪರಿಮಳ ಬಂದ ನಂತರ ಕೂಡ ಸ್ವಲ್ಪ ಹೊತ್ತು ಒಂದು 2 ನಿಮಿಷ ತನಕ ಚಂದ ಮಾಡಿ ಹುರಿರಿ. ಚಂದ ಹುರಿದಿದೆ ಆಯಿತಾ. ಇದನ್ನ ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ಇದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು 25 ಗ್ರಾಮ್ ಆಗುವಷ್ಟು ಜೀರಿಗೆ ಆಯಿತಾ. ಜೀರಿಗೆ ನೀವು ಅಡಿಗೆಗೆ ಬಳಸ್ತೀರ ನೋಡಿ, ಸಾಂಬಾರೆಲ್ಲ ಮಾಡಲಿಕ್ಕೆ ಉಪಯೋಗಿಸ್ತೀರ ನೋಡಿ, ಅದೇ ಒಂದು 25 ಗ್ರಾಮ್ ಆಗುವಷ್ಟು ಹಾಕಿ ಚಂದ ಮಾಡಿ ಹುರಿರಿ. ಇದು ಕೂಡ ಹಾಗೆ ಪರಿಮಳ ಬರ್ತದೆ, ತುಂಬ ಚಂದ ಪರಿಮಳ ಬರ್ತದೆ ನೀವು ಹುರಿಬೇಕಾದ್ರೆ. ಅದು ಪರಿಮಳ ಇದು ಪರಿಮಳ ಬಂದ ನಂತರ ಕೂಡ ಒಂದು 2 ನಿಮಿಷ ತನಕ ಕೂಡ ನೀವು ಚಂದ ಮಾಡಿ ಈ ಥರ ಫ್ರೈ ಮಾಡಬೇಕು. ನೋಡಿ, ಇದು ಚಂದ ಹುರಿದಿದೆ ನೋಡಿ. ಇದು ಉಂಟ ತುಂಬ ತಂಪು ನಿಮಗೆ, ಅಂದರೆ ನಿಮಗೆ ಹೀಟೆಲ್ಲ ಆಗ್ತದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಇದು ಜೀರಿಗೆ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಇದನ್ನೆಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ಹುರಿದಾಯಿತು. ಇವಾಗ ಇದನ್ನು ಕೂಡ ನಾನು ಈ ಥರ ಪ್ಲೇಟ್ಗೆ ತಗೊಳ್ತಾ ಇದ್ದೇನೆ. ಇವಾಗ ಇದನ್ನುಂಟಲ್ಲ ಸ್ವಲ್ಪ ಆರಲಿಕ್ಕೆ ಬಿಡಿ, ಅಂದರೆ ತುಂಬ ಬಿಸಿ ಉಂಟಲ್ಲ, ಇದನ್ನು ಆರಲಿಕ್ಕೆ ಬಿಡಿ. ಆರಿದ ನಂತರ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ನೋಡಿ, ಇದು ಚಂದ ಆರಿದೆಲ್ಲ. ಈಗ ನಾನೆಂತ ಮಾಡ್ತೇನೆ ಅಂತ ಹೇಳಿದರೆ, ಇದನ್ನು ಪೌಡ್ರ್ ಮಾಡ್ಕೊಳ್ತೇನೆ. ಪೌಡ್ರ್ ಇಷ್ಟು ನೀವು ಎಣಿಸ್ಕೊಳ್ಬೇಡಿ, ಇಷ್ಟು ಮಾಡಿದರೆ ಆಯಿತು ಅಂತ. ಇದ್ರ ಜೊತೆಗೆ ಕಡೆಗೆ ಬೇರೆ ವಸ್ತು ಮಿಕ್ಸ್ ಮಾಡಲಿಕ್ಕೆ ಉಂಟು. ಇವಾಗ ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ತೇನೆ. ನೋಡಿ, ನಾನು ಚಂದ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇವಾಗ ಈ ಪೌಡ್ರನ್ನ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ನೋಡಿ, ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಒಂದು ಪಾತ್ರೆಗೆ ಉಂಟಲ್ಲ, ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ಒಂದು ಲೋಟ ನೀರು ಹಾಕ್ಕೊಂಡು ಇದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀರಲ್ಲ ನೀವು, ಇದನ್ನ ಎಂತ ಮಾಡಿ ಅಂತ ಹೇಳಿದರೆ, ದೊಡ್ಡ ಚಮಚದಲ್ಲಿ ಒಂದು ಚಮಚ ಆಗುವಷ್ಟು ಹಾಕಿ. ನಾನೊಂದು ಇದು ಚಿಕ್ಕ ಚಮಚ ಆದ ಕಾರಣಕ್ಕೆ 2 ಚಮಚ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ದೊಡ್ಡ ಚಮಚಲ್ಲಿ ಒಂದು ಚಮಚ ಆಗುವಷ್ಟು ಹಾಕಿ ಆದ ನಂತರ ನೋಡಿ, ನಾನು ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದುಂಟಲ್ಲ ಚಂದ ಕುದಿ ಬರಲಿ. ಕುದಿ ಬಂದಾದ ನಂತರ ನಾವು ಇದಕ್ಕೆ ಇನ್ನೊಂದು ವಸ್ತು ಸೇರಿಸಲಿಕ್ಕೆ ಉಂಟು. ನಿಮಗೆ ಬೇಗ ಫುಲ್ ಬಾಡಿ ಸಣ್ಣ ಆಗಬೇಕಲ್ಲ, ಆ ಕಾರಣಕ್ಕೆ ಅಷ್ಟು ತನಕ ಇದು ಚಂದ ಕುದಿ ಬರ್ತಾ ಇರಲಿ. ನೋಡಿ, ಇವಾಗ ಚಂದ ಕುದಿ ಬರ್ತಾ ಉಂಟು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಆಮೇಲೆ ಎಂತ ಮಾಡಬೇಕು, ಇದಕ್ಕೆ ಎಂತ ಸೇರಿಸಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ಇವಾಗ ಇದು ಆರಿದೆ. ಆರಿದೆ ಅಂತ ಹೇಳಿದರೆ ತುಂಬ ತಣ್ಣಗೆ ಆಗಲಿಲ್ಲ. ನಾವು ಟೀ ಕುಡಿಲಿಕ್ಕೆ ನಮಗೆ ಅಂದರೆ ಎಷ್ಟೆಷ್ಟು ಬಿಸಿ ಕುಡಿದು ಅಭ್ಯಾಸ ಉಂಟು ನೋಡಿ, ಅಷ್ಟು ಬಿಸಿ ಇರುವ ತನಕ ಇದನ್ನು ನೋಡಿ, ಅಂದರೆ ನಮಗೆ ತುಂಬ ಬಿಸಿ ಕುಡಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಆರಿಸಿ ಬೇಕಾದರೆ ಕುಡಿಬೋದು. ಬಿಸಿ ಕುಡಿದು ಅಭ್ಯಾಸ ಇದ್ದರೆ, ಅಂದರೆ ಕೆಲವರಿಗೆ ತುಂಬ ಬಿಸಿ ಅಲ್ಲ, ತುಂಬ ತಣ್ಣಗೆ ಕೂಡ ಅಲ್ಲ, ಸ್ವಲ್ಪ ಬಿಸಿ ಇರ್ತದಲ್ಲ ಅಂಥದ್ದು ಕುಡಿದು ಅಭ್ಯಾಸ ಇರ್ತದೆ.
ನೋಡಿ, ಇಷ್ಟು ಆರಿದರೆ ಸಾಕಾಗ್ತದೆ. ಇವಾಗ ಇದಕ್ಕೆ ಎಂತ ಮಿಕ್ಸ್ ಮಾಡಲಿಕ್ಕೆ ಅಂತ ಹೇಳಿದರೆ, ಇದಕ್ಕೆ ನಾನು ಅರ್ಧ ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನಿಮಗೆ ಫುಲ್ ಬಾಡಿ ಸಣ್ಣ ಆಗಲಿಕ್ಕೆ, ಅಂದರೆ ಫುಲ್ ಬಾಡಿ ನಿಮಗೆ ಸಣ್ಣ ಆಗಬೇಕು ಅಂತ ಹೇಳಿದರೆ ನಿಂಬೆಹಣ್ಣಿನ ರಸವನ್ನು ಬಳಸಿ. ನಿಮಗೆ ಹೊಟ್ಟೆ ಮಾತ್ರ ಸಣ್ಣ ಆಗಬೇಕು ಅಂತ ಹೇಳಿದರೆ ಇಷ್ಟು ಕುಡಿದ್ರೆ ಸಾಕಾಗ್ತದೆ. ನೋಡಿ, ನಾನು ಅರ್ಧ ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ನೋಡಿ ಇದು ಬಿಸಿನೇ ಇದೆ. ಇವಾಗ ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ಇದನ್ನು ನಾವು ಟೀ ಶೋಧಿಸ್ಕೊಳ್ತೇವಲ್ಲ, ಅದಕ್ಕೆ ನಾನು ಶೋಧಿಸ್ಕೊಳ್ತಾ ಇದ್ದೇನೆ. ಇದು ಯಾವ ಟೈಮಲ್ಲಿ ಕುಡಿದ್ರೆ ನಿಮಗೆ ಒಳ್ಳೆಯದು, ಹೇಗೆ ಕುಡಿಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನಾನು. ನೋಡಿ, ನಮ್ಮದು ಡ್ರಿಂಕ್ ರೆಡಿ ಆಯಿತು. ಒಂದು ಲೋಟ, ದೊಡ್ಡ ಲೋಟದಲ್ಲಿ ನಾನು ನೀರು ಹಾಕಿದ್ದೆ, ಅದು ಇವಾಗ ನೋಡಿ ಅರ್ಧ ಲೋಟ ಆಗಿದೆ ನೋಡಿ, ನಿಮಗೆ ಕಾಣಿಸ್ತದೆ. ಅಷ್ಟು ತನಕ ನೀವು ಕುದಿಸಿ. ಯಾಕಂತ ಹೇಳಿದರೆ ನೀವು ಹಾಕಿದ್ದು ಜೀರಿಗೆ ಮತ್ತು ಚಕ್ಕೆ ಎಲ್ಲ ಉಂಟಲ್ಲ, ಅದರದ್ದೆಲ್ಲದು ರಸ ಎಲ್ಲ ಬಿಟ್ಟು ಉಂಟಲ್ಲ, ಅದರದ್ದೆಲ್ಲ ಸತ್ವವೆಲ್ಲ ಬಿಟ್ಟು, ರಸ ಅಲ್ಲ ಸತ್ವವನ್ನೆಲ್ಲ ಬಿಟ್ಟು ಅದು ಈ ನೀರಿಗೆ ಸೇರಬೇಕು ಆಯಿತಾ. ಆ ಕಾರಣಕ್ಕೆ ಒಂದು ಲೋಟ ನೀರು ಹಾಕಿ ಅದು ಅರ್ಧ ಆಗುವಷ್ಟು ಕುದಿಸಬೇಕು. ಆಮೇಲೆ ನಾನು ಹೇಳಿದ ಹಾಗೆ ಮಾಡಿ ಇದನ್ನು ನೀವು ಆರಾಮಾಗಿ ಕುಡಿಬೋದು. ಇದರಲ್ಲಿ ಎಂತ ನಿಮಗೆ ಟೇಸ್ಟ್ ಎಲ್ಲ ಒಂಥರ ಎಣಿಸ್ತದೆ, ಅದೆಲ್ಲ ಎಂತ ಸಹ ಇಲ್ಲ ನೋಡಿ. ನಾನು ಆರಾಮಾಗಿ ಕುಡಿತೇನೆ ನೋಡಿ. ನೋಡಿ, ಚೆನ್ನಾಗಿದೆ ಇದು, ಕುಡಿಲಿಕ್ಕೆ ಕೂಡ ಚಂದ ಆಗ್ತದೆ, ಒಳ್ಳೆಯದಾಗ್ತದೆ. ಯಾವ ಸಮಯದಲ್ಲಿ ಕುಡಿಬೇಕು ಅಂತ ಹೇಳಿದರೆ, ನೀವು ಬೆಳಿಗ್ಗೆ ವಾಕಿಂಗ್ ಎಲ್ಲ ಮಾಡ್ತೀರ ನೋಡಿ, ವಾಕಿಂಗ್ ಮಾಡುವಕ್ಕಿಂತ ಮುಂಚೆ ಇದನ್ನು ಕುಡೀರಿ. ಟೀ ಎಲ್ಲ ಕುಡಿದು ಎದ್ದು ಕೂಡಲೇ ಟೀ ಕುಡಿಯುವ ಅಭ್ಯಾಸ ಇದ್ದರೆ ಉಂಟಲ್ಲ, ಅದು ಅಭ್ಯಾಸ ಬಿಡಿ. ಎದ್ದ ಕೂಡಲೇ ಟೀ ಕುಡಿಲಿಕ್ಕೆ ಹೋಗಬೇಡಿ. ನೀವು ಎದ್ದ ಕೂಡಲೇ ಟೀ ಕುಡಿದ್ರೆ, ಕಾಫಿ ಕುಡಿದ್ರೆ ನೀವು ಜಾಸ್ತಿ ದಪ್ಪ ಆಗೋದು. ಎಂತ ಮಾಡಿದರೂ ಸಣ್ಣ ಆಗಬೇಕು ಅಂತ ಹೇಳಿ ಎಣಿಸಿದರೂ ಕೂಡ ಆಗೋದಿಲ್ಲ. ಆದ ಕಾರಣಕ್ಕೆ, ಅಂದರೆ ನೀವು ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿರ್ತೀರಲ್ಲ, ಆದ ಕಾರಣಕ್ಕೆ ನೀವು ಖಾಲಿ ಹೊಟ್ಟೆ ಅಂದರೆ ಎದ್ದ ಕೂಡಲೇ ಉಂಟಲ್ಲ ಈ ಥರದ್ದು ಒಂದು ಮಾಡಿ ಕುಡಿದು ಆಮೇಲೆ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಿದರೆ ಸಾಕು. ಆಮೇಲೆ ವಾಕಿಂಗ್ ಮಾಡಿ ಆದ ನಂತರ ಉಂಟಲ್ಲ ನೀವು ಬೇಕಾದರೆ ಕಾಫಿ ಟೀ ಕುಡಿಬೋದು. ಊಟ ತಿಂಡಿ ಕೂಡ ಹಾಗೆ, ಅದು ತಿಂಡಿ ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳ್ಕೊಂಡು ನಾನು ಹೇಳೋದಿಲ್ಲ. ಯಾವ ಆಹಾರ ಬೇಕಾದರೂ ತಿನ್ಬೋದು. ನೀವು ಮಾಮೂಲಿ ಎಂತ ತಿಂತೀರ ನೋಡಿ ಅದನ್ನೇ ತಿನ್ಬೋದು, ಆದರೆ ಖಾಲಿ ಹೊಟ್ಟೆಗೆ ಇದನ್ನು ಕುಡೀರಿ. ಮತ್ತು ರಾತ್ರಿ ಕೂಡ ಹಾಗೆ, ರಾತ್ರಿ ನೀವು ಊಟ ಮಾಡ್ತೀರ ನೋಡಿ, ಒಂದು 7:30 8 ಗಂಟೆ ಹೊತ್ತಿಗೆ ಊಟ ಮಾಡಿ, ಅಷ್ಟರೊಳಗೆ ಊಟ ಮಾಡಿ ಮುಗಿಸಿರ್ಬೇಕು ನಿಮ್ಮದು. ಅದ್ರ ನಂತರ ಎಂತ ಮಾಡಿ ಅಂತ ಹೇಳಿದ್ರೆ, ಊಟ ಮಾಡಿ ಆದ ನಂತರ ಅರ್ಧ ಗಂಟೆ ಆದ ನಂತರ ಇದನ್ನು ಪುನಃ ಮಾಡಿ ಕುಡೀರಿ. ಬೇಕಾದರೆ ನೀವು ಫ್ರಿಜ್ಜಲ್ಲಿ ಮಾಡಿಟ್ಟುಂಟಲ್ಲ, ಅಂದರೆ ಒಂದೇ ಸಲಕ್ಕೆ ಮಾಡಿಟ್ಟು ಆಮೇಲೆ ಬೇಕಾದರೆ ಪುನಃ ವಾಪಸ್ ಬಿಸಿ ಮಾಡಿಕೊಂಡು ಬೇಕಾದರೆ ಕುಡಿಬೋದು, ನಿಮ್ಮ ಇಷ್ಟ ಹೇಗೆ ಆಗ್ತದೆ ಹಾಗೆ. ಕುಡ್ದಾದ ನಂತರ ಪುನಃ ವಾಕಿಂಗ್ ಮಾಡಿ. ನೀವು ಯಾವುದೇ ಎಕ್ಸಸೈಸ್ ಮಾಡಬೇಕಂತ ಇಲ್ಲ, ವಾಕಿಂಗ್ ಮಾತ್ರ ಮಾಡಬೇಕು. ವಾಕಿಂಗ್ ಮಾಡ್ತಿದ್ರೆ ನೀವು ಅಂದರೆ ಸಣ್ಣ ಆಗೋದು ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ಬೆವರು ಬರಬೇಕು ಅಲ್ವಾ ನಮ್ಮ ಜೀವದಲ್ಲಿ. ಬರೀ ನಾವು ಜ್ಯೂಸ್ ಕುಡ್ಕೊಂಡೇ ಅಥವಾ ಇದನ್ನೇ ಕುಡ್ದೆ ನಾವು ಸಣ್ಣ ಆಗ್ತೇವೆ ಅಂತ ಹೇಳ್ಕೊಂಡು ಹೇಳಿದರೆ ಆಗೋದಿಲ್ಲ. ಆದ ಕಾರಣಕ್ಕೆ ಬರೇ ವಾಕಿಂಗ್ ಮಾತ್ರ ನಾನು ಹೇಳ್ತಾ ಇರೋದು, ಎಕ್ಸಸೈಸ್ ಎಲ್ಲ ಯಾವುದು ಹೇಳ್ತಾ ಇಲ್ಲ, ಯೋಗ ಎಕ್ಸಸೈಸ್ ಯಾವುದು ಹೇಳ್ತಾ ಇಲ್ಲ. ಫುಡ್ ಕೂಡ ಹಾಗೆ, ನಿಮಗೆ ಯಾವುದು ಬೇಕು ನೋಡಿ ಅದನ್ನು ತಿನ್ನಿ. ಆದರೆ ಬೆಳಿಗ್ಗೆ ಒಂದು ಲೋಟ ಖಾಲಿ ಹೊಟ್ಟೆಗೆ, ಇದನ್ನು ಕುಡಿದು ವಾಕಿಂಗ್ ಮಾಡಬೇಕು. ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಬೇಕು. ಮುಕ್ಕಾಲು ಗಂಟೆ ಅದು ವಾಕಿಂಗ್ ಮಾಡೋದು ಅಂತ ಹೇಳಿದರೆ ಫಾಸ್ಟಾಗಿ ನಡೆಯಿರಿ. ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ ಪಾರ್ಕಿಗೆಲ್ಲ ಹೋಗಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯ ಅಂಗಳದಲ್ಲೇ ವಾಕಿಂಗ್ ಮಾಡಿದರೆ ಸಾಕಾಗ್ತದೆ. ಅಂಗಳದಲ್ಲಿ ಬೇಕಾದರೆ ಅಂಗಳದಲ್ಲಿ ಮಾಡ್ಬೋದು, ಅಥವಾ ಟಾಪಲ್ಲಿ ಅಂದರೆ ಮೇಲ್ಗಡೆ ಟ್ಯಾರಿಸ್ ಮೇಲೆ ಬೇಕಾದರೆ ವಾಕಿಂಗ್ ಮಾಡ್ಬೋದು. ನಾನು ಟ್ಯಾರಿಸ್ ಮೇಲೆ ವಾಕಿಂಗ್ ಮಾಡೋದು, ಮತ್ತು ಪಾರ್ಕಿಗೆಲ್ಲೆಲ್ಲ ಹೋಗಿ ವಾಕಿಂಗ್ ಮಾಡೋದಿಲ್ಲ. ಯಾರ ಹತ್ರನೂ ಮಾತಾಡಬೇಡಿ, ಸುಮ್ಮನೆ ನೀವು ನಿಮ್ಮಷ್ಟಕ್ಕೆ ನೀವು ವಾಕಿಂಗ್ ಮಾಡ್ತಾ ಜೋರಾಗಿ ಫಾಸ್ಟಾಗಿ ನಡೀತಾ ಹೋಗಿ. ಒಂದು ಟೈಮಿಂಗ್ ಸೆಟ್ ಮಾಡಿಡಿ, ಅಂದರೆ ಅಲಾರಾಮ್ ಏನಾದರೂ ಇಟ್ಟಿಡಿ. ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಬೇಕು ಅಂತ ಹೇಳ್ಕೊಂಡು ಅಷ್ಟು ತನಕ ನೀವು ನಿಲ್ಲಿಕ್ಕಿಲ್ಲ, ಹೋಗ್ತಾ ಇರಬೇಕು, ನಡೀತಾ ಇರಬೇಕು, ಆ ಕಡೆ ಈ ಕಡೆ ನಡೀತಾ ಇರಬೇಕು. ಆಮೇಲೆ ಮುಕ್ಕಾಲು ಗಂಟೆ ಆದ ನಂತರ ನೀವು ವಾಕಿಂಗ್ ಸ್ಟಾಪ್ ಮಾಡಿದರೆ ಆಯಿತು. ರಾತ್ರಿ ಕೂಡ ಸೇಮ್, ಇದು ಊಟ ಆದ ನಂತರ ನಾನು ಹೇಳಿದೆ ನೋಡಿ, ವಾಕಿಂಗ್ ಕೂಡ ಹಾಗೆ ಅದೇ ರೀತಿಯಲ್ಲಿ ವಾಕಿಂಗ್ ಮಾಡಿ. ಆವಾಗ ನೋಡಿ ನಿಮಗೆ ನೀವು ವಾಕಿಂಗ್ ಮಾಡುವಾಗಲೇ ನಿಮಗೆ ಎಷ್ಟು ಬೆವರು ಬರ್ತದೆ ಅಂತ ಹೇಳ್ಕೊಂಡು, ಜಾಸ್ತಿ ನಿಮ್ಮ ಇದು ದೇಹ ಬೆವರ್ತದೆ ಅಂತ ಹೇಳಿದ್ರೆ ನೀವು 100% ಸಣ್ಣ ಆಗ್ತೀರಾ ಅಂತ ಹೇಳ್ಕೊಂಡು. ಮತ್ತು ಇದನ್ನು ಉಂಟಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ಕುಡಿಯುವುದು, ಒಂದು ದಿವಸ ಕುಡಿದು ಆದ ನಂತರ ಇನ್ನೊಂದು ಒಂದು ವಾರ ನಮಗೆ ಬೇಡ ಅಂತ ಹೇಳ್ಕೊಂಡು ಬಿಡುದು, ಹಾಗೆಲ್ಲ ಮಾಡಲಿಕ್ಕಿಲ್ಲ. ದಿನಾ ಕುಡಿಬೇಕು. ನಿಮಗೆ ಎಷ್ಟು ತೂಕ ಇಳಿಸಬೇಕು ಅಂತ ಹೇಳ್ಕೊಂಡು ನಿಮಗೆ ಎಣಿಸ್ತದೆ ನೋಡಿ, ಅಲ್ಲಿಯ ತನಕ ನೀವು ಕುಡಿಬೇಕು. ಆಮೇಲೆ ಬೇಕಾದರೆ ಇದನ್ನು ಬಿಟ್ಟು ವಾಕಿಂಗ್ ಸ್ಟಾಪ್ ಮಾಡಬೇಡಿ. ಇದನ್ನು ಬೇಕಾದರೆ ಬಿಡ್ಬೋದು, ವಾಕಿಂಗ್ ಮಾತ್ರ ಸ್ಟಾಪ್ ಮಾಡಬೇಡಿ. ಆಮೇಲೆ ದಪ್ಪ ಆಗಬೇಕಾದ್ರೂ ಬೇಕಾದರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಿಕೊಡ್ತೇನೆ. ನಾನು ನಿಮಗೆ ದಪ್ಪ ಆಗಬೇಕು, ನಿಮಗೆ ತುಂಬ ಸಣ್ಣ ಆಗಿದೆ ಅಂತ ಹೇಳ್ಕೊಂಡು ಯಾರಾದರೂ ಹೇಳಿದರೆ ಪುನಃ ದಪ್ಪ ಆಗೋದು ಹೇಗೆ ಅಂತ ಹೇಳ್ಕೊಂಡು ಕೂಡ ನಾನು ಹೇಳಿಕೊಡ್ತೇನೆ. ನೋಡಿದ್ರಲ್ಲ, ನನಗೆ ತುಂಬ ಜನ ಕೇಳಿದ್ರಲ್ಲ ನಿಮ್ಮದು ಸೀಕ್ರೆಟ್ ಎಂತ, ನೀವು ಹೇಗೆ ಅದು ದಪ್ಪ ಆಗೋದು ಸಣ್ಣ ಆಗೋದು ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ನಮ್ಮದು ಸೀಕ್ರೆಟ್ ಇದೆ ಆಯಿತಾ, ಮತ್ತು ಬೇರೆ ಎಂತ ಇಲ್ಲ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಬೇಗ ಸಣ್ಣ ಆಗಿ.